Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಕ್ಕಳೆಲ್ಲ ಫುಲ್ ಖುಷಿಯಾಗಿದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೇಳಿ.
ಯಾವ ಊರು ಹೋಗ್ತೀಯಾ? ಅಮ್ಮಯ್ಯ ಊರು ಹೋಗ್ತೀಯಾ? ಅಮ್ಮಯ್ಯ ಊರು ಯಾವುದು? ಕರೆಕ್ಟಾಗಿ ಹೇಳ್ಬೇಕು. ಅದೇ ಯಾವ ಊರು? ಅರಸೀಕೆರೆ. ಯಾವ್ದ್ರಲ್ಲಿ ಹೋಗ್ತೀಯಾ? ಟ್ರೈನಲ್ಲಿ ಹೋಗ್ತೀಯಾ? ಓಕೆ.
ಸೊ ಮಕ್ಕಳಿಗೆ ಇನ್ನೂ ರಜಾ ಇದೆ ಅಂತ ಅಂದ್ಬಿಟ್ಟು ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಅಕ್ಕ ಅಕ್ಕನ ಮಗ ಬಂದುಬಿಟ್ಟು ನಮ್ಮ ಆಂಟಿ ಮನೆ ಹಾಸನದಲ್ಲಿ, ಅವರು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಸೊ ಟ್ರೈನ್ ಟೈಮಿಂಗ್ಸು ಆಚೆ ಈಚೆ ಇದೆ, ಅದಕ್ಕೆ ಒಟ್ಟಿಗೆ ಹೋಗ್ತಾ ಇದ್ದೀವಿ.
ಬಾಯ್ ಮಾಡು. Bye Shilpa, meet you tomorrow. Bye <laughs> bye Jeevan.
Mummy ತಂದ, ನಾನು ತಗೊಂಡಿಲ್ಲ.
ನಾನು ತಂದಿಲ್ಲ, ಮರ್ತ್ಬಿಟ್ಟೆ. ಬಾ, ಅಲ್ಲೇ ಅಮ್ಮಯ್ಯನ ಹತ್ರನೇ ತುಂಬ ಇದಾವ.
ಯಶವಂತಪುರ ರೈಲ್ವೆ ಸ್ಟೇಷನ್ನಿಂದ ಅಕ್ಕ ಅಂದು ಹಾಸನ್ಗೆ ಹೋಗ್ತಾ ಇರೋದ್ರಿಂದ ಅವ್ರದ್ದು ಬೇರೆ ಪ್ಲ್ಯಾಟ್ಫಾರಮ್, ನಾವು ಅರಸೀಕೆರೆಗೆ ಹೋಗ್ತಾ ಇರೋದ್ರಿಂದ ನಮ್ಮದೇ ಬೇರೆ ಪ್ಲ್ಯಾಟ್ಫಾರಮ್ಮು. ಸೊ ಸಾಯಂಕಾಲ ನಾವು ಹೊರಟಿದ್ದು. ಸೊ ಹಸ್ಬೆಂಡ್ಗೆ ಆಫೀಸ್ ಇತ್ತು, ಅವರು ಆಫೀಸ್ಗೆ ಹೋಗಲಿಲ್ಲ, ವರ್ಕ್ ಫ್ರಮ್ ಹೋಮೇ ಮಾಡಿದರು. ಅದಕ್ಕೆ ನಾವು ಸಾಯಂಕಾಲ ಹೊರಟ್ವಿ. ಸೊ 2 ಅವರ್ಸಲ್ಲಿ ನಾವು ಅರಸೀಕೆರೆ ರೀಚ್ ಆಗೇ ಬಿಟ್ವಿ. ಹೋಗಿದ್ದೇ ಗೊತ್ತಾಗಿಲ್ಲ.
ಇದೇ ಕೆಲಸ, ಏನು ಸಮಾಚಾರ ಅಂತ ಕೇಳ್ತದೆ.
ಇದೇ ಕೆಲಸ.
ಸೊ ಮಕ್ಕಳಿಗೆ ತಾತ ಅಜ್ಜಿ ಕಂಡ್ರೆ ಅಷ್ಟು ಇಷ್ಟ. ನೋಡಿದ ತಕ್ಷಣವೇ ಓಡ್ ಹೋದರು ಅಜ್ಜಿ ಹತ್ರ ಮತ್ತು ತಾತನ ಹತ್ರ. ಸೊ ಮತ್ತೆ ನಾನು ವೀಡಿಯೋ ಕಂಟಿನ್ಯೂನೇ ಮಾಡಲಿಲ್ಲ. ಅದ್ರದ್ದು ನೆಕ್ಸ್ಟ್ ಡೇ ಮಾರ್ನಿಂಗು ನೋಡ್ಬೋದು ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ಸೈಲೆಂಟಾಗಿದೆ, ಒಂಚೂರು ಸೌಂಡ್ ಪೊಲ್ಯೂಷನ್ ಏನೂ ಇಲ್ಲ. ಸೊ ಬ್ರೇಕ್ಫಾಸ್ಟ್ಗೆ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಕ್ಯಾಪ್ಸಿಕಮ್ ಪಲ್ಯ ಚಪಾತಿನ ಮಾಡ್ತಾಯಿದ್ರು.
ನಾನು ಹಾಸನ್ಗೆ ಹೋಗ್ಬೇಕಿತ್ತು, ಏಕೆಂದರೆ ಅಂಕಲ್ಗೆ ಹುಷಾರಿದ್ದಿಲ್ಲ ನೋಡೋಕ್ಕೆ. ಮತ್ತು ಆಂಟಿ ಮಗಳು ಶಾಪಿಂಗಿಗೆ ಕರೆದಿದ್ಲು. ಸೊ ಅದಕ್ಕೆ ಬೆಳಗ್ಗೆನೇ ಹೋಗಿದ್ದೆ, 8:30 9 o'clock. ಅಷ್ಟೊತ್ತಿಗೆ ನಮ್ಮತ್ತೆ ತಿಂಡಿನ ರೆಡಿ ಮಾಡಿ ಕೊಟ್ಟರು ನನಗೆ. ಸೊ ಫುಲ್ ಖುಷಿ ಆಯಿತು. ನಮ್ಮತ್ತೆ ಪಾಪ ಜಲ್ದಿ ಜಲ್ದಿ ಎಲ್ಲ ಮಾಡಿ ತಿಂದು ಹೋಗು, ಯಾಕೆಂದರೆ ಲೇಟ್ ಆಗುತ್ತೆ ಹೋಗೋಷ್ಟಿಗೆ ಅಂತ ಅಂದ್ಬಿಟ್ಟು ನನಗೋಸ್ಕರನೇ ಬೇಗ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಿದರು. ನಾನು ಅಕ್ಕನ ಜೊತೆನೇ ಹೋಗ್ಬೋದಾಯಿತು, ಬಟ್ ನಾನು 20 ಡೇಸ್ ಬ್ಯಾಕೇನೆ ಅರಸೀಕೆರೆ ಟ್ರೈನ್ ಬುಕ್ ಮಾಡಿಬಿಟ್ಟಿದ್ದೆ. ಅವಳು ಲಾಸ್ಟ್ ಮಿನಿಟಲ್ಲಿ ಹಾಸನ್ಗೆ ಬುಕ್ ಮಾಡಿದ್ಲು. ಸೊ ಅದಕ್ಕೆ ನಾನು ಹೇಳಿದೆ, ನಾನು ಅಲ್ಲಿಂದನೇ ಬರ್ತೀನಿ, ಅರಸೀಕೆರೆಯಿಂದನೇ ಹಾಸನ್ಗೆ, ಏಕೆಂದರೆ 1 ಅವರ್ ಜರ್ನಿ ಆಗುತ್ತೆ. ಸೊ ಮಕ್ಕಳನ್ನ ಅತ್ತೆ ಹತ್ರನೇ ಬಿಟ್ಟು ನಾನು ಹೋಗಿದ್ದು. ನಾನು ಬಸ್ಸಲ್ಲಿ ಹೋದೆ. ಸೊ ಮಕ್ಕಳನ್ನ ಅತ್ತೆ ಮಾವ ನನ್ನ ಹಸ್ಬೆಂಡ್ ಎಲ್ಲ ಇದ್ದರು. ಸೊ ಅವರು ನೋಡ್ಕೊತಾ ಇದ್ದರು. ಮತ್ತು ನಾನು ಸಾಯಂಕಾಲ ರಿಟರ್ನ್ ಊರಿಗೆ ಬಂದೆ. ಸೊ ವಾತಾವರಣ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಎಲ್ಲಿ ನೋಡಿದರೂ ಹಸಿರು, ತೆಂಗಿನ ಮರ, ಅಡಿಕೆ, ಬಾಳೆ ತುಂಬ ಚೆನ್ನಾಗಿತ್ತು. ಸೊ ಹಾಸನ್ಗೆ ರೀಚ್ ಆದೆ. ಅಂಕಲ್ನೆಲ್ಲ ನೋಡಿಕೊಂಡು ನಮ್ಮ ಆಂಟಿ ಮಗಳು ಶಾಪಿಂಗಿಗೆ ಅಂತ ಕರ್ಕೊಂಡೋಗಿದ್ಲು. ಸೊ ಈ ರೋಡು ತುಂಬಾ ಫೇಮಸ್ಸು. ಪಕ್ಕ ಪಕ್ಕನೇ ಬಟ್ಟೆ ಅಂಗಡಿಗಳಿದೆ ಹಾಸನದಲ್ಲಿ. ಇದು ಶಂಕರಮಠ ರೋಡು. ಸೊ ಇಲ್ಲಿ ಅಂಗಡಿ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ನೋಡ್ತಾ ಇದ್ವಿ ಡ್ರೆಸ್ಸಸ್ನ. ಅಕ್ಕನೂ ನೋಡಿದ್ಲು, ಆಂಟಿ ಮಗಳು ನೋಡಿದ್ಲು, ನಾನು ಸತ ನೋಡಿದೆ. ಬಟ್ ನಾನು ಆನ್ಲೈನಲ್ಲೇ ತೊಗೊಂಡ್ಬಿಟ್ಟಿದ್ದೆ. ಸೊ ನಾನೇನು ನೋಡಲಿಲ್ಲ, ಅವರಷ್ಟೇ ನೋಡಿ ಪರ್ಚೇಸ್ ಎಲ್ಲ ಮಾಡಿದರು. ಸೊ ನಮ್ಮಕ್ಕ ಆಂಟಿ ಮಗಳು ಇಬ್ಬರೂ ನಾರ್ಮಲ್ ವೇರ್ ಡ್ರೆಸ್ಸಸ್, ಅಂದರೆ ಕಾಟನ್ ಡ್ರೆಸ್ಸಸ್ನ ನೋಡ್ತಾಯಿದ್ರು. ಸೊ ಒಂದಕ್ಕಿಂತ ಒಂದು ಡ್ರೆಸ್ಸಸ್ಸು ಚೆನ್ನಾಗಿತ್ತು. ಮತ್ತು ಕನ್ಫ್ಯೂಷನ್ ಕೂಡ ಆಗ್ತಾಯಿತ್ತು, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ. ಸೊ ನಾವು ಕೂಡ ನೋಡ್ತಾ ಇದ್ದೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಕೆಲವೊಂದು ಡ್ರೆಸ್ಸಸ್ನ ಶಾರ್ಟ್ ಲಿಸ್ಟ್ ಮಾಡಿ ಸೈಡಲ್ಲಿ ಇಟ್ಟಿದ್ವಿ, ಆಮೇಲೆ ಸೆಲೆಕ್ಟ್ ಮಾಡಿದ್ವಿ.
ಆರ್ಟಿಫಿಷಿಯಲ್ ಒಂದು 50,000, ರಿಯಲ್ ಫ್ಲವರ್ 1 ಲಕ್ಷ ಮಾಡ್ತಾರೆ.
ಕೆಲವೊಂದು ಹಂಗೆ ಕವರಲ್ಲೇ ತೋರಿಸಿ,
ಇದು ಆರ್ವಿದು ಅಲ್ಲ, ಇದು ಜ್ಞಾನಾಕ್ಷಿ
ಇದು ಚೆನ್ನಾಗಿದೆ, ಪಿಂಕ್ ಕಲರ್.
ಚೆನ್ನಾಗಿದೆ. ಎಂಟ್ರೆನ್ಸ್ ಇದೇ ಟೈಪ್ ಮಾಡ್ತಾನ.
ಇವೆಲ್ಲ ತುಂಬಾ 2,500 ಇವೆಲ್ಲ.
ಮತ್ತೆ ಆಮೇಲೆ ರಿಯಲ್ ಫ್ಲವರ್.
ಇದು ಪ್ಯಾಂಟ್ ಬಂದು ಯಾವ ಟೈಪ್ ಬರುತ್ತೆ?
ಇದು ಆರ್ಟಿಫಿಷಿಯಲ್ ಸೆಟಪ್ ಇದೆ.
ಇದು ಪ್ಯಾಂಟ್ ಬಂದು
ಹೊರಗಡೆ ಸೆಂಟ್ರಿ ಹಾಕಿದ್ರು ರಿಯಲ್
ಇವಾಗೆಲ್ಲ ಈ ಥರನೇ
ಯಾವ್ದು ಮಾಡ್ಬೇಕು ಅಂತ.
ನಿಮ್ಮ ಅಮ್ಮನ ಮಾಡಿ. ಪ್ರಿಯಾ ಬೇಡ.
XL ನೋಡಿ.
ಎಂಗೇಜ್ಮೆಂಟ್ ಏನಾರ ಆಗ್ಲಿ,
ಪ್ರಿಯಾ,
ನನಗೆ ಒಂದ್ ಸ್ವಲ್ಪ ಇದು ಒಂದೇ ಒಂದು
ಊಟ ಮಾಡೋದು ಹೋಟೆಲೇ.
ಇದೊಂದು ಇಲ್ಲ ಇದು
ಇನ್ನೂ ಒಂದು ಬೇಕು ಅಂದ್ರೆ
ಅಮ್ಮ, ಈ ಕಡೆ ತಿರುಗು ಅಮ್ಮ.
ಇದು ನೋಡಿ ಪ್ರಿಯಾ, ನನಗೆ ಇಷ್ಟ ಆಯ್ತು.
ಇಲ್ಲಿ.
ಬ್ಲ್ಯಾಕಾ?
ಫೈನಲ್ ನಿಂಗೆ ಅದಿಷ್ಟ
ಅಮ್ಮ, ಇಲ್ಲಿ.
ಬ್ಲ್ಯಾಕ್ ಇದೆ.
ಆಯ್ತಾ ಲ್ಯಾವೆಂಡರ್?
ಲ್ಯಾವೆಂಡರ್ ಇಲ್ಲಪ್ಪ, ಆ ಕಲರ್ ಅಂತಲ್ಲ, ಎರಡೋ ಒಂದು ಫೈನಲ್
ಇನ್ನೊಂದ್ಸತಿ
ಚೆನ್ನಾಗಿದೆ.
ಪ್ಯಾಂಟ್.
ಪ್ಯಾಂಟ್ ಬರುತ್ತೆ, ಪ್ಯಾಂಟ್ ಬರುತ್ತೆ, ದುಪ್ಪಟ್ಟನು
ಅಮ್ಮ, ಈ ಕಡೆ ತಿರುಗು.
ಬ್ಲ್ಯಾಕ್ ಕೂಡ ಬಂದಿದೆ ಹೊಸ. ಫುಲ್ ಬ್ಲ್ಯಾಕ್ ಬರಲ್ಲ, ಶೇಡ್ಸ್ ಇರ್ಬೋದು ಎಂಬೋಸಿಂಗ್.
ಅಮ್ಮ, ಇಲ್ಲಿ ಇಲ್ಲಿ ತಿರುಗು.
ನಿಮ್ಮ ಅಮ್ಮನ್ ಇಲ್ಲಿ ಸುಮ್ಮನೆ ನೋಡೋಣ ಲೆಫ್ಟಲ್ಲಿ. ಅಲ್ಲೇ ಕೇಳು, ಟಾಪ್ ಇದು ಜೀನ್ಸ್ ಮೇಲೆ ಹಾಕೋಣ.
ಸೊ ಅಲ್ಲಿ ಪರ್ಚೇಸ್ ಮಾಡಿ ಅವಳೊಂದು ಸ್ವಲ್ಪ ಜೀನ್ಸ್ ಮೇಲೆ ಟಾಪ್ಸು, ವೆಸ್ಟರ್ನ್ ವೇರೆಲ್ಲ ನೋಡಬೇಕಿತ್ತು ಅಂತ ಅಲ್ಲೇ ಅಕ್ಕಪಕ್ಕ ಅಂಗಡಿಗಳಿಗೆಲ್ಲ ಹೋದ್ವಿ. ಅವಳಿಗೆ ಯಾಕೋ ಹಿಡಿಸ್ಲಿಲ್ಲ. ಸೊ ಫೈನಲಿ ನಾವು ಮ್ಯಾಕ್ಸ್ಗೆ ಬಂದ್ವಿ ಹಾಸನದಲ್ಲಿ. ಸೊ ಅಲ್ಲೂ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ನಾನು ಏನು ತೊಗೊಳೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಆದರೂ ನೋಡಿದ ತಕ್ಷಣವೇ ಕೆಲವೊಂದು ಇಷ್ಟ ಆಯಿತು. ಮತ್ತು ಮಕ್ಳಿಗೂ ಅಷ್ಟೇ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಅಲ್ಲೂ ಕೂಡ ಮಕ್ಕಳಿಗೆ ಅಂತ ಶಾಪಿಂಗ್ ಮಾಡಿದೆ. ಸೊ ಕಂಪ್ಲೀಟ್ ವೀಡಿಯೋನ ನನ್ನ ಕಸಿನ್ ಮಗಳೇ ಮಾಡಿರೋದು. ಅವಳಿಗೆ ತುಂಬಾ ಇಷ್ಟ ಅಂತೆ ವಿಡಿಯೋ ಎಲ್ಲ ಮಾಡೋದು. ಖುಷಿಯಿಂದ ವಿಡಿಯೋನ ಮಾಡಿದಾಳೆ. ಅಲ್ಲಿ ಇಲ್ಲಿ ಸ್ವಲ್ಪ ಶೇಕ್ ಆಗಿದೆ, ಆದರೂ ಪರವಾಗಿಲ್ಲ ಅಂತ ಅದನ್ನೇ ಹಾಕಿದ್ದೀನಿ ವೀಡಿಯೋಸ್ನ. ಅವಳಿಗೆ ನನ್ನ ವೀಡಿಯೋಸು ಯೂಟ್ಯೂಬಲ್ಲಿ ನೋಡೋದು ತುಂಬಾ ಇಷ್ಟ ಅಂತೆ, ಅವಳ ಫೇವ್ರೆಟ್ ಅಂತೆ. ನಾನು ನೋಡ್ತಾನೆ ಇರ್ತಾಳೆ ಅಂತ ಅವರಮ್ಮ ಹೇಳ್ತಾ ಇದ್ಲು. ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆಂಟಿ ಮನೆಗೆ ಹೋದ್ವಿ. ಆಂಟಿ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ರು. ಸೊ ಒಟ್ಟಿಗೆ ಕೂತ್ಕೊಂಡು ಊಟನ ಮಾಡಿದ್ವಿ. ಇವಾಗಂತೂ ಯಾರಿಗೂ ಟೈಮೇ ಇರೋದಿಲ್ಲ. ಟೈಮ್ ಇದ್ದಾಗ ಕಸಿನ್ಸ್ ಎಲ್ಲ ಮೀಟ್ ಆದಾಗ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು, ಮತ್ತು ಒಟ್ಟಿಗೆ ಮಲಗೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ಜೋಕ್ಸ್ ಎಲ್ಲ ಮಾಡಿಕೊಂಡು ಮಾತಾಡಿಕೊಂಡು ಊಟನ ಮಾಡಿದ್ವಿ. ಸೊ ಅದೊಂಥರ ಸ್ಪೆಷಲ್ ಮೂಮೆಂಟು ಎಲ್ಲ ಕಸಿನ್ಸ್ ಎಲ್ಲ ಮೀಟ್ ಆದಾಗ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಹೊರಡಬೇಕಿತ್ತು ಅರಸೀಕೆರೆಗೆ, ಯಾಕೆಂದರೆ ಮಕ್ಕಳನ್ನೆಲ್ಲ ಬಿಟ್ಟು ಬಂದಿದ್ದೆ, ಹೋಗೋಷ್ಟಿಗೆ ಟೈಮ್ ಆಗುತ್ತೆ ಅಂತ. ಸೊ ಆಂಟಿ ಮಗಳು ಇಲ್ಲಿ ಚಾಟ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಬಾ ತಿನ್ನೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ಲು. ಸೊ ಈ ಚಾಟ್ ಅಂಗಡಿ ಬಂದ್ಬಿಟ್ಟು ಹಾಸನಾಂಬ ದೇವಸ್ಥಾನ ಹತ್ರನೇ ಇಟ್ಕೊಂಡಿದ್ದಾರೆ, ಗಾಡಿ ಮೇಲೆ. ತುಂಬ ಚೆನ್ನಾಗಿ ಮಾಡಿದರು ಮಸಾಲೆ ಪುರಿ, ಪಾನಿಪುರಿ ಎಲ್ಲ.
ಸೊ ಎಲ್ಲ ತಿನ್ಕೊಂಡು ನಾನು ಹೊರಟೆ ಅಲ್ಲಿಂದನೇ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching. ನನ್ನ ಇನ್ಸ್ಟಾನು ಫಾಲೋ ಮಾಡಿ. ಬಾಯ್ ಬಾಯ್.